ನೊಂದ ಮನಸ್ಸುಗಳಿಗೆ, ಬೇಸತ್ತ ಹೃದಯಗಳಿಗೆ ಇವತ್ತಿನ ಒಂದು ಕಾರ್ಯಕ್ರಮ, ಇವತ್ತಿನ ಒಂದು ಟಾಪಿಕ್ ಅಂತ ಹೇಳ್ತಾ, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಸೊ I think ಅವರೆಲ್ಲ ನೊಂದಿರ್ತಾರೆ. ಆ್ಯಂಡ್ ಈ ಒಂದು ಶೋ ಆ್ಯಂಡ್ ಈ ಒಂದು ಕಾರ್ಯಕ್ರಮ ಇರೋದೇ ನೊಂದಿರ್ತಕ್ಕಂಥವ್ರಿಗೆ ಅಂತ ಹೇಳ್ತಾ, ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ನೋಡಿ, ಯಾರೆಲ್ಲ ನೀವು ಪ್ರೀತಿನ ತುಂಬ ಭಿಕ್ಷೆಯಾಗಿ ಬೇಡ್ತಾ ಇದ್ದೀರಾ, ಸೊ ಸ್ಟಿಲ್ ನಿಮ್ಮ ಭಿಕ್ಷೆಯನ್ನು ಅವರು ನೋ ರಿಯಾಲಿಟಿನ ಅರ್ಥ ಮಾಡ್ಕೊಳ್ತೀರಾ, ನಿಮ್ಮನ್ನು ಕೇವಲವಾಗಿ ನೋಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಿಮ್ಮಲ್ಲಿ ಆಗಬೇಕಾಗಿರ್ತಕ್ಕಂಥ ಯೋಚನೆಗಳು ಆ್ಯಂಡ್ ನಿಮ್ಮ ಬುದ್ಧಿಮಟ್ಟ, ನೀವು ಹೆಂಗೆ ಯೋಚನೆ ಮಾಡ್ತಿದ್ರಿ ಅದನ್ನು ಅರ್ಥ ಮಾಡಿಸ್ಲಿಕ್ಕೆ ಇವತ್ತಿನ ಈ ಒಂದು ಶೋ ಅಲ್ಲಿ ನಾನು ನಿಮ್ಮ ಪ್ರೀತಿಯ ಹುಡುಗ ಇವತ್ತಿನ ನಿಮ್ಮ ಜೊತೆಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಇವತ್ತಿನ ಈ ಒಂದು ಎಪಿಸೋಡಲ್ಲಿ ನಾನಿದ್ದೀನಿ ಅಂತ ಹೇಳ್ತಾ, ನಿಮ್ಮ ಪ್ರೀತಿನ ಭಿಕ್ಷೆ ಬೇಡ ಬದಲು ಸ್ವಲ್ಪ ನಿಮ್ಮ ಯೋಚನೆನ ಬದಲಾವಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಏನು ಯೋಚನೆ ಬದಲಾವಣೆ ಮಾಡ್ಕೊಬೇಕು ಅನ್ನೋದು ಇವತ್ತಿನ ಟಾಪಿಕ್ ಆಗಿರುತ್ತೆ. ಸೊ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ, ನಮ್ಮ ಒಂದು ಚಾನಲ್ಗೆ ನಮ್ಮ ಎಪಿಸೋಡ್ಗಳನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಓಕೆ, ಕೌನ್ಸಿಲಿಂಗ್ ಬೇಕು ಅಂತ ಹೇಳಿದ್ರೆ ನಮ್ಮ ಕಾರ್ಯಕ್ರಮದಲ್ಲಿ ಬರುವಂಥ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕಾಲ್ ಮಾಡಿ ಅಂತ ಹೇಳ್ತಾ, ಫಸ್ಟ್ ಪಾಯಿಂಟ್ ನೋಡೋಣ, ವ್ಯಾಲ್ಯೂಯಬಲ್ ಪರ್ಸನ್. ನೋಡಿ, ಜಗತ್ತಲ್ಲಿ ಇವತ್ತು ವ್ಯಾಲ್ಯೂಯಬಲ್ ಪರ್ಸನ್ಗೆ ಮಾತ್ರ ಬೆಲೆ ಸಿಗ್ತಾ ಇದೆ. ಒಬ್ಬ ಎಮ್ ಎಲ್ ಎ ಬಂದರೆ, ಒಬ್ಬ ಎಂ ಪಿ ಬಂದರೆ, ಒಬ್ಬ ಮುಖ್ಯಮಂತ್ರಿ ಬಂದರೆ, ಒಬ್ಬ ಸೆಲೆಬ್ರಿಟಿ ಬಂದರೆ, ಒಬ್ಬ ಸ್ಪೋರ್ಟ್ಸ್ಮನ್ ಬಂದರೆ ಅವ್ರಿಗೆ ಕೊಡುವಂಥ ವ್ಯಾಲ್ಯೂ ನಮಗೇನು ಕೊಡ್ತಾ ಇಲ್ಲ, because ಅವರಲ್ಲಿ ವ್ಯಾಲ್ಯೂ ಆಡೆಡ್ ಇದೆ. ಎಕ್ಸಾಂಪಲ್ ಕೊಟ್ಬಿಡ್ತೀನಿ ಸ್ನೇಹಿತರೆ, ಈ ಒಂದು ವಿಡಿಯೋ ಮುಖಾಂತರ ನಿಮಗೆ. ನಿಮ್ಮ ಒಂದು ಮನೆಯಲ್ಲಿ ಯಾವುದೋ ಒಂದು ಕಾಸ್ಟ್ಲಿ ಪ್ರಾಡಕ್ಟ್ನ ತಂದಿರ್ತೀರಾ ಅಂದ್ಕೊಳ್ಳಿ, ಆ್ಯಂಡ್ ಅದರೊಟ್ಟಿಗೆ ಸೇಮ್ ಪ್ರಾಡಕ್ಟ್ ಥರನೇ ಇನ್ನೊಂದು ಯಾವುದೋ ತುಂಬ ಲೋ ಬಜೆಟ್ ಪ್ರಾಡಕ್ಟ್ನ ತಂದಿರ್ತೀರಾ ಅಂದ್ಕೊಳ್ಳಿ. ಆವಾಗ ನಿಮ್ಮಲ್ಲಿ ಒಂದು ಥಾಟ್ ಬರುತ್ತೆ, ತುಂಬ ಕಾಸ್ಟ್ಲಿ ಅಂತ ಬಂದಾಗ ನೀವು ಅದನ್ನು ಕೇರ್ ಮಾಡೋ ರೀತಿಯೇ ಬೇರೆ ಇರುತ್ತೆ. ಎಸ್ ಆರ್ ನೋ ಸ್ನೇ ಎಸ್ ಆರ್ ನೋ. ಸೊ ಹಂಗೇನೆ ಇಲ್ಲೂ ಕೂಡ ಅಷ್ಟೇ, ಯಾವ ಮನುಷ್ಯನಿಗೆ ವ್ಯಾಲ್ಯೂ ಆಡೆಡ್ ಇರುತ್ತೆ ಲೈಫಲ್ಲಿ, ಆ ಮನುಷ್ಯನಿಗೆ ಮಾತ್ರ ಇವತ್ತು ಆ ಜನ, ಇವತ್ತು ಸಮಾಜ ರೆಸ್ಪೆಕ್ಟ್ ಮಾಡ್ತಾ ಇದೆ. ಎಸ್ ಅನ್ಸಿದ್ರೆ ನಿಮ್ಮ ಅನಿಸಿಕೆನ ನಮ್ಮ ವಿಡಿಯೋ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಲೈಫಲ್ಲಿ ನೀವು ಇನ್ನೊಬ್ಬರ ಹತ್ರ ಭಿಕ್ಷೆ ಬೇಡೋದನ್ನು ಬಿಟ್ಟು ನೀವು ಯಾವಾಗ ವ್ಯಾಲ್ಯೂ ಆ್ಯಡ್ ಮಾಡ್ಕೊಳ್ತೀರಾ ಆವಾಗ ನಿಮಗೆ ಒಂದು ವ್ಯಾಲ್ಯೂ ಸಿಗುತ್ತೆ ಅಂತ ಹೇಳ್ತಾ, ಸೆಕೆಂಡ್ ಪಾಯಿಂಟ್ ನೋಡೋಣ, ಏನಂದರೆ ಪರ್ಸನಾಲಿಟಿ ಡೆವಲಪ್ಮೆಂಟನ್ನು ನಾವು ಮಾಡಬೇಕಾಗತ್ತೆ. ನೋಡಿ, ವ್ಯಕ್ತಿತ್ವ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಕೆಲವೊಂದು ಕೆಲವೊಂದು ಸಲ ನಮ್ಮ ಹತ್ರ ಸಿಕ್ಕಾಪಟ್ಟೆ ದುಡ್ಡು ಇರುತ್ತೆ, ಕೆಲವೊಂದು ಸಲ ನಮ್ಮ ಹತ್ರ ಅಧಿಕಾರ ಗೌರವ ಎಲ್ಲ ಇರುತ್ತೆ, ಬಟ್ ವ್ಯಕ್ತಿತ್ವ ಇಲ್ಲ ಅಂದರೆ ಆ ಮನುಷ್ಯ ಅಧಿಕಾರ ಮತ್ತು ದುಡ್ಡು ಏನೇ ಇದ್ರೂ ಕೂಡ ವ್ಯಕ್ತಿತ್ವ ಇಲ್ಲ ಅಂದರೆ ಸತ್ತೋಗೋ ಸತ್ತೋಗ್ತಾನೆ ಮನುಷ್ಯ. ವೆರಿ ವೆರಿ ಥಿಂಗ್ಸ್ ಏನಂತ ಹೇಳಿದ್ರೆ ನಮ್ಮಲ್ಲಿ ವ್ಯಕ್ತಿತ್ವ ತುಂಬ ಮುಖ್ಯ ಆಗುತ್ತೆ. ವ್ಯಕ್ತಿತ್ವ ಡೆವಲಪ್ಮೆಂಟ್ ಮಾಡಬೇಕಾಗತ್ತೆ. ಅಂದರೆ ನಾವು ಸ್ಕಿಲ್ಗಳ ಮೇಲೆ, ನಮ್ಮ ಬಾಡಿ ಲ್ಯಾಂಗ್ವೇಜ್, ನಮ್ಮ ಸಂಸ್ಕಾರ, ನಮ್ಮ ಮಾತಾಡೋ ಮಾತು, ನಾವು ಹೇಗೆ ನಡ್ಕೊಳ್ಬೇಕು, ನಮ್ಮ ನಡವಳಿಕೆ ಹೇಗಿರಬೇಕು, ಎಲ್ಲನೂ ಕೂಡ ವ್ಯಕ್ತಿತ್ವ ಅಂತ ಹೇಳ್ತೀವಿ. ಆ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಿಲ್ಲ ಅಂತ ಹೇಳಿದ್ರೆ ನಾವೆಷ್ಟೇ ದುಡ್ಡು, ಆಸ್ತಿ, ಐಶ್ವರ್ಯ ಏನೇ ಮಾಡೋದು, ಎಷ್ಟೇ ಅಧಿಕಾರ ಇದ್ರೂ ಕೂಡ ಎಲ್ಲನೂ ಕೂಡ ಲೈಕ್ ಇದು ಸತ್ತ ಹಾಗೆ ಲೈಫಲ್ಲಿ ನನ್ನ ಪ್ರಕಾರ. ಇವತ್ತು ಎಷ್ಟೋ ಜನಗಳಿಗೆ ನೋಡಿ, ಇವತ್ತು ಒಂದು ಎಕ್ಸಾಂಪಲ್ ಕೊಟ್ಬಿಡ್ತೀನಿ. ನಿಮ್ಮ ಹತ್ರ ಎಷ್ಟೇ ದುಡ್ಡಿರಲಿ, ಏನೇ ಇರಲಿ, ನೀವು ತಪ್ಪು ಮಾಡಿದಾಗ ತಪ್ಪೇ ಆಗುತ್ತೆ ಹೊರತು ದುಡ್ಡಿದೆ ಅಂದ ಮಾತ್ರಕ್ಕೆ ಅದನ್ನು ಮುಚ್ಚಾಕೋಕ್ಕಾಗಲ್ಲ, ಸಾಧ್ಯನೇ ಇಲ್ಲ. ಕರೆಕ್ಟ್ ಅಲ್ವಾ? ಮುಚ್ಚಾಕಿದ್ರೂ ತಪ್ಪು ತಪ್ಪೇ, ಒಳ್ಳೇದು ಒಳ್ಳೇದೇ, ಸರಿ ಸರಿ, ತಪ್ಪು ತಪ್ಪೇ, ಸತ್ಯ ಸತ್ಯನೇ, ಸುಳ್ಳು ಸುಳ್ಳು. ಹಾಗೇನೆ ಯಾವತ್ತಿದ್ರೂ ತಪ್ಪು ಮಾಡಿದಾಗ ಅದು ಹೊರಗಡೆ ಬಂದಾಗ ತಪ್ಪೇ ಅಂತ ಜನ ಗುರುತಿಡ್ಬೇಕಾದ್ರೆ ನಿಮ್ಮ ವ್ಯಕ್ತಿತ್ವಕ್ಕೆ ತುಂಬ ಬೆಲೆ ಇದೆ ಸ್ನೇಹಿತರೆ, ಇದನ್ನು ಕೂಡ ಮರಿಬೇಡಿ. ಆ್ಯಂಡ್ ಥರ್ಡ್ ಪಾಯಿಂಟ್ ಏನಂತ ಹೇಳಿದ್ರೆ ರಿಯಾಲಿಟಿನ ಅರ್ಥ ಮಾಡಿಸಿ. ಯಾರು ನಿಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾರೆ, ಯಾರ ಹತ್ರ ನೀವು ಪ್ರೀತಿನ ತುಂಬ ಭಿಕ್ಷೆಯಾಗಿ ಕೇಳ್ತಾ ಇದ್ದೀರಿ ಆ ವ್ಯಕ್ತಿಗಳ ಹತ್ರ ಈಗ ನಿಮ್ಮಲ್ಲಿ ವ್ಯಾಲ್ಯೂಯಬಲ್ ಪರ್ಸನ್ ಅನ್ಕೊಳ್ಳೋಣ, ಆ್ಯಂಡ್ ಅದರೊಟ್ಟಿಗೆ ನೀವು ಪರ್ಸನಾಲಿಟಿ ಕೂಡ ತುಂಬ ಚೆನ್ನಾಗಿದೆ ಅನ್ಕೊಳ್ಳೋಣ, ಅದ್ರ ಜೊತೆಗೆ ಆದರೂ ಕೂಡ ನಿಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಆ ವ್ಯಕ್ತಿನ ಬಿಟ್ಬಿಡಿ ಸ್ನೇಹಿತರೆ. ಅರ್ಥ ಮಾಡ್ಸೋಕ್ಕೆ ಟ್ರೈ ಮಾಡಿ, ಬಟ್ ಸ್ಟಿಲ್ ಅರ್ಥ ಮಾಡ್ಕೊಳ್ದೆ ಹೋದಾಗ, ಅರ್ಥ ಮಾಡಿಸಿನೂ ಕೂಡ ಅರ್ಥ ಮಾಡ್ಕೊಳ್ದೆ ಹೋದಾಗ ಏನು ಮಾಡ್ಕೊಳಕ್ಕಾಗತ್ತೆ? ಅವರಿಗೆ ಒಳ್ಳೆಯದ್ರ ಜೊತೆಗಿರೋ ಅದೃಷ್ಟ ಇಲ್ಲ ಅಂತ ಅಂದ್ಕೊಂಡು ನೀವು ಅಲ್ಲಿಂದ ಒಂದು ಅವಕಾಶ ಆ್ಯಂಡ್ ಆಪ್ಷನ್, ಜನಗಳ ಮೆಂಟಾಲಿಟಿ ಹೇಗಿರುತ್ತೆ, ಹೇಗೆ ಬದುಕಬೇಕಂತ ನೀವು ಯಾವಾಗ ಯೋಚನೆ ಮಾಡ್ತೀರಿ ಆವಾಗ ಮಾತ್ರ ನಿಮ್ಮಲ್ಲಿ ಪ್ರತಿ ಸೋತಾಗ, ಪ್ರತಿ ಸಲ ನಮ್ಮ ಫೇಲ್ಯೂರ್ಸ್ ಅಲ್ಲಿಂದ ಒಂದು ಹೊಸ ಏನಂತ ಹೇಳಿದ್ರೆ ಪಾಠ ಬದಲಾವಣೆ ಆಗಬೇಕು. ಲೈಕ್ ಯಾಕಂದರೆ ಸೋತಾಗ ನಾವು ಅಲ್ಲಿಂದ ಅನುಭವ ಇದೆಯಲ್ಲ, ಆ ಅನುಭವ ಪ್ರತಿ ಸೋಲು ಕೂಡ ಒಂದು ಅನುಭವನ ಕೊಡುತ್ತೆ. ಆ ಅನುಭವದಿಂದ ಬದುಕನ್ನು ಬದಲಾವಣೆ ಮಾಡುವಂಥ ಒಂದು ಕಲಿಕೆ ಇದೆಯಲ್ಲ, ಆ ಕಲಿಕೆಯಿಂದ ಒಂದು ಆರಂಭ ಸ್ಟಾರ್ಟ್ ಆಗಬೇಕು ಅಂತ ಹೇಳ್ತಾ ಈ ಮೂರು ವಿಚಾರ ನೆನಪಲ್ಲಿಟ್ಕೊಳ್ಳಿ. ಯಾವ ಪ್ರೀತಿನ ಭಿಕ್ಷೆ ಬೇಡ್ತಾ ಇದ್ದೀರಾ, ಭಿಕ್ಷೆ ಬೇಡಬೇಕಾದ್ರೆ ನೀವು ಭಿಕ್ಷೆ ಬೇಡೋ ಬಿಟ್ಟು ಈ ಮೂರು ಥಿಂಗ್ಸ್ನ ಆ್ಯಡ್ ಮಾಡ್ಕೊಳ್ಳಿ, ಲೈಫಲ್ಲಿ ತುಂಬ ಚೆನ್ನಾಗಿ ಇರ್ತೀರಾ ಅಂತ ಹೇಳ್ತಾ ಈ ಮಾತನ್ನು ಕೇಳ್ತಿದ್ದೀರಾ ನಿಮ್ಮ ಪ್ರೀತಿಯ ನೆಚ್ಚಿನ ಹುಡುಗನ ಶೋ ಅಲ್ಲ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಜಬರ್ದಸ್ತಾಗಿ ನಾನು ಬರ್ತೀನಿ ಅಂತ ಹೇಳ್ತಾ, and one more thing, counselling ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ನಿಮ್ಮೊಟ್ಟಿಗೆ ನಾನು. Thank you so much guys, love you, ನಮಸ್ತೆ.